ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು HalliHaidaAllInOneKannada channel. Friends, ನಮ್ಮ HalliHaidaAllInOneKannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಫ್ರೆಂಡ್ಸ್, ಇವಾಗ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮತ್ತು ಮಂಡಳಿಯಲ್ಲಿ, ಸಾರಿ, ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಲ್ಲಿ ವಿವಿಧ ಹುದ್ದೆಗಳನ್ನು ಆನ್ಲೈನ್ ಮುಖಾಂತರ ಅರ್ಜಿ ಕರೆದಿದ್ದಾರೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಯಾವಪ್ಪ ಅಂದರೆ, ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಲ್ಲಿ ಸುಮಾರು 4547 ಖಾಲಿ ಹುದ್ದೆಗಳಿವೆ. ಇಲ್ಲಿ ಆನ್ಲೈನ್ ಮುಖಾಂತರ ಅರ್ಜಿ ಕರೆದಿದ್ದಾರೆ. ವೇತನ ಬಂದ್ಬಿಟ್ಟು 27,750ರಿಂದ 86,910 ರೂಪಾಯಿ ಪ್ರತಿ ತಿಂಗಳು ಸ್ಯಾಲ್ರಿ ಇದೆ. ಇಲ್ಲಿ ಕೆಲವು ಗ್ರೂಪ್ ಕೊಟ್ಟಿದ್ದಾರೆ, A, B, C, D ಅಂತೆ. ಎಲ್ಲ ಗ್ರೂಪ್ಗಳನ್ನು ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ಸುಮಾರು 4000 ಮೇಲೆ ಹುದ್ದೆಗಳು ಖಾಲಿವೆ. ಆಸಕ್ತರು ಅರ್ಜಿ ಸಲ್ಲಿಸಬಹುದು. ಓಕೆನಾ? ಓಕೆ ಫ್ರೆಂಡ್ಸ್, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೂ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವರು
ಹೊಸ ಹೊಸ ಉದ್ಯೋಗ ಮಾಹಿತಿಗಾಗಿ ಹಾಗೂ CSC ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಆಲ್ ಅಂತ ಬರುತ್ತೆ, ಅದನ್ನು ಕೂಡ ಆನ್ ಮಾಡಿಕೊಳ್ಳಿ. ಹೀಗೆ ಮಾಡೋದ್ರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ. ಫ್ರೆಂಡ್ಸ್, ಹಾಗೆ ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆನ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೂ ವಿಡಿಯೋನ ನಿಮ್ಮ ಎಲ್ಲ ಮಿತ್ರರಿಗೂ ಶೇರ್ ಮಾಡಿ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ವಿಷಯಕ್ಕೆ ಹೋಗೋಣ. ಇದು Bengaluru Water Supply and Sewerage Board, ಅಂದರೆ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಲ್ಲಿ ಅದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇದನ್ನು ಕೂಡ ವಿಡಿಯೋ ಕಡೆಗಳ ಲಿಂಕಲ್ಲಿ ಹಾಕಿರ್ತೀನಿ. ಇಲ್ಲಿ ನೋಟಿಫಿಕೇಶನ್ ಕೊಟ್ಟಿದ್ದಾರೆ ಅವರು. ಸುಮಾರು 108 ಪೇಜ್ ನೋಟಿಫಿಕೇಶನ್ ಇದೆ ಇದು. ಇವಾಗ ನಾನು ಇದ್ರ ಬಗ್ಗೆ ಶಾರ್ಟಾಗಿ ಎಷ್ಟು ಪೋಸ್ಟ್ ಕರೀದ್ದಾರೆ, ಯಾವ ಪೋಸ್ಟ್ ಕರೀದ್ದಾರೆ ಮತ್ತು ಯಾರು ಅಪ್ಲೈ ಮಾಡಬೇಕಂತ ಹೇಳ್ತೀನಿ. ಒಂದೊಂದೇ ನೋಡ್ಕೊತ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ನೋಡಿ. ಹಾಗೂ ನಿಮಗೆ ವಿಡಿಯೋ ಇಷ್ಟ ಆದರೆ ಕೊನೆಗೆ ಒಂದು ಲೈಕ್ ಮಾಡಿ ಮತ್ತು ವಿಡಿಯೋನ ನಿಮ್ಮ ಮಿತ್ರರಿಗೂ ಕೂಡ ಶೇರ್ ಮಾಡಿ ಫ್ರೆಂಡ್ಸ್. ಓಕೆನಾ? ಬನ್ನಿ ಈಗ ವಿಷಯಕ್ಕೆ ಹೋಗೋಣ. ಇಲ್ಲ ಫ್ರೆಂಡ್ಸ್, BWSSB ನೇಮಕಾತಿ 2021 ನಲ್ಲಿ ಸುಮಾರು 4500 ಹುದ್ದೆಗಳು ಗುಂಪು ಅಂದರೆ ಗ್ರೂಪ್ A, B, C, D ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿ ಕೊಟ್ಟಿದ್ದಾರೆ. ಬೆಂಗಳೂರು ನೀರು ಸರಬರಾಜು ಒಳಚರಂಡಿ ಮಂಡಳಿ ಅಂದರೆ BWSSB ಅಧಿಕೃತ ಅಧಿಸೂಚನೆಯನ್ನು ಕೊಟ್ಟಿದ್ದಾರೆ. ಅದು ಯಾವಂದರೆ, ಸಂಸ್ಥೆ ಹೆಸರು ಬಂದ್ಬಿಟ್ಟು ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ. ಇಲ್ಲಿ ಒಟ್ಟು ಮಂಜೂರಾದ ಹುದ್ದೆಗಳು ಬಂದ್ಬಿಟ್ಟು 4547 ಹುದ್ದೆಗಳಿವೆ. ಉದ್ಯೋಗ ಸ್ಥಳ ಬಂದ್ಬಿಟ್ಟು ಬೆಂಗಳೂರಿನಲ್ಲಿದೆ. ಪೋಸ್ಟ್ ಹೆಸರು ಬಂದ್ಬಿಟ್ಟು ಗ್ರೂಪ್ A, B, C, D ಹುದ್ದೆಗಳು ಕೊಟ್ಟಿದ್ದಾರೆ. ಸ್ಯಾಲ್ರಿ ಬಂದ್ಬಿಟ್ಟು 27,750ರಿಂದ 86,910 ರೂಪಾಯಿ ಪ್ರತಿ ತಿಂಗಳು ಸ್ಯಾಲ್ರಿ ಇದೆ. ಇನ್ನು ಖಾಲಿ ವಿವರ ಯಾವ ಪೋಸ್ಟ್ ಖಾಲಿ ಇದೆ ಕೊಟ್ಟಿದ್ದಾರೆ. ಇಲ್ಲಿ ಪೋಸ್ಟ್ ಹೆಸರು ಹಾಗೂ ಪೋಸ್ಟ್ ಸಂಖ್ಯೆ ಕೊಟ್ಟಿದ್ದಾರೆ. ಎಂಜಿನಿಯರ್ ಇನ್ ಚೀಫ್ ಒಂದು ಪೋಸ್ಟ್ ಇದೆ. ಮುಖ್ಯ ಅಭಿಯಂತರು 6 ಪೋಸ್ಟು, ಹೆಚ್ಚುವರಿ ಮುಖ್ಯ ಇಂಜಿನಿಯರ್ 13 ಪೋಸ್ಟು, ಸಿಬ್ಬಂದಿ ವ್ಯವಸ್ಥಾಪಕ 1 ಪೋಸ್ಟು, ಕಾರ್ಯನಿರ್ವಾಹಕ ಇಂಜಿನಿಯರ್ 43 ಪೋಸ್ಟು, ಸಹಾಯಕ ನಿಯಂತ್ರಕ ಅಂದರೆ ಖಾತೆಗಳ ಅಧಿಕಾರಿಯಾಗಿ 9 ಪೋಸ್ಟ್ ಇವೆ. ಕಾರ್ಯನಿರ್ವಾಹಕ ಇಂಜಿನಿಯರ್ ತಾಂತ್ರಿಕ ಅಧಿಕಾರಿಯಾಗಿ 137 ಪೋಸ್ಟ್ ಖಾಲಿ ಇವೆ. ಸಹಾಯಕ ಸಿಬ್ಬಂದಿ ವ್ಯವಸ್ಥಾಪಕ 1 ಪೋಸ್ಟು, ಸಹಾಯಕ ಕಲ್ಯಾಣ ಅಧಿಕಾರಿ 1 ಪೋಸ್ಟು, ಸಹಾಯಕ ಖಾತೆ ಅಧಿಕಾರಿ 16 ಪೋಸ್ಟ್ ಇವೆ. ಸಹಾಯಕ ಅಂಗಡಿ ಅಧಿಕಾರಿ 2 ಪೋಸ್ಟು, ಸಹಾಯಕ ಮಾರ್ಕೆಟ್ ಅಧಿಕಾರಿ 1 ಪೋಸ್ಟು, ಸಹಾಯಕ ಸಾರ್ವಜನಿಕ ಸಂಪರ್ಕ ಅಧಿಕಾರಿ 1 ಪೋಸ್ಟು, ಸಹಾಯಕ ಕಾನೂನು ಅಧಿಕಾರಿ 1 ಪೋಸ್ಟು, ಆಮೇಲೆ ಅಧ್ಯಕ್ಷ 1 ಪೋಸ್ಟ್ ಇದೆ. ಮುಖ್ಯ ಆಡಳಿತಾಧಿಕಾರಿ ಮತ್ತು ಕಾರ್ಯದರ್ಶಿ 1 ಪೋಸ್ಟ್ ಇದೆ. ಹಣಕಾಸು ಸಲಹೆಗಾರ ಮತ್ತು ಮುಖ್ಯ ಲೆಕ್ಕಾಧಿಕಾರಿ 1 ಪೋಸ್ಟ್ ಇದೆ. ಕಾನೂನು ಅಧಿಕಾರಿ 1 ಪೋಸ್ಟು, ಆಡಳಿತ ಅಧಿಕಾರಿ 1 ಪೋಸ್ಟು, ಸಾರ್ವಜನಿಕ ಸಂಪರ್ಕ ಅಧಿಕಾರಿ 1 ಪೋಸ್ಟು, ಸಹಾಯಕ ಕಾರ್ಮಿಕ ಆಯುಕ್ತರು 1 ಪೋಸ್ಟು, ವೈದ್ಯಕೀಯ ಅಧಿಕಾರಿ 1 ಪೋಸ್ಟು, ಹಿರಿಯ ಕಾರ್ಮಿಕ ನಿರೀಕ್ಷಕರು 1 ಪೋಸ್ಟು, ಕಂದಾಯ ಮರುಪಡೆಯುವಿಕೆ ಅಧಿಕಾರಿ 1 ಪೋಸ್ಟು ಮತ್ತು ಸಹಾಯಕ ಇಂಜಿನಿಯರ್ 285 ಪೋಸ್ಟ್ ಇವೆ. ಸಹಾಯಕ ರಾಸಾಯನಿಕ ಪರೀಕ್ಷಕರು 2 ಪೋಸ್ಟು, ಲೆಕ್ಕ ಅಧೀಕ್ಷಕರು 56 ಪೋಸ್ಟು, ಅಧ್ಯಕ್ಷರಿಗೆ PS 1 post, ಹಿರಿಯ ವ್ಯವಸ್ಥಾಪಕ 19 ಪೋಸ್ಟು, ಹಿರಿಯ ವ್ಯವಸ್ಥಾಪಕ ಸಾರ್ವಜನಿಕ ಸಂಪರ್ಕದಲ್ಲಿ 1 ಪೋಸ್ಟ್ ಇದೆ. ಅಂಗಡಿ ಅಧೀಕ್ಷಕ 10 ಪೋಸ್ಟು, ಅಧೀಕ್ಷಕರು ಅಂದರೆ ಇದು ಪೋಸ್ಟ್ ವೈಸ್ ಡಿವೈಡ್ ಮಾಡಿದ್ದಾರೆ. ಇಲ್ಲಿ ಅಧೀಕ್ಷಕರು ಬೇರೆ, ಇದು ಸಹಾಯಕ ಬೇರೆ, ಬೇರೆ ಬೇರೆ ಕೊಟ್ಟಿದ್ದಾರೆ. ಆಮೇಲೆ ಹಿರಿಯ ವೈಯಕ್ತಿಕ ಅಧಿಕಾರಿ ಸಹಾಯಕ 4 ಪೋಸ್ಟು, ರಸಾಯನಶಾಸ್ತ್ರ ಗ್ರೇಡ್ 1 ಪೋಸ್ಟು, ಸಾರಿ 5 ಪೋಸ್ಟು, ಕಿರಿಯ ಇಂಜಿನಿಯರ್ 135 ಪೋಸ್ಟು, ಕಿರಿಯ ಇಂಜಿನಿಯರ್ ಕಾರ್ಯಾಚರಣೆ 20 ಪೋಸ್ಟು, ಕಿರಿಯ ವ್ಯವಸ್ಥಾಪಕ ಸಾರಿ ಕಿರಿಯ ವೈಯಕ್ತಿಕ ಸಹಾಯಕ 6 ಪೋಸ್ಟು, ಕಿರಿಯ ಸಹಾಯಕ ಮತ್ತು ವಿಶೇಷ ದರ್ಜೆಯ ಟೈಪಿಸ್ಟ್ 10 ಪೋಸ್ಟು, ಹಿರಿಯ ಸಹಾಯಕರು 116 ಪೋಸ್ಟು, ವಿಶೇಷ ದರ್ಜೆಯ ಚಾಲಕ 2 ಪೋಸ್ಟು, ಸಾರಿ 12 ಪೋಸ್ಟು ಚಾಲಕರಿಗೆ. ಆಮೇಲೆ ಹಿರಿಯ ನೈರ್ಮಲ್ಯ ನಿರೀಕ್ಷಕರು 2 ಪೋಸ್ಟು, ರಸಾಯನಶಾಸ್ತ್ರ ಗ್ರೇಡ್ 2 6 ಪೋಸ್ಟು, ಹಿರಿಯ ಜಲ ನಿರೀಕ್ಷಕರು 40 ಪೋಸ್ಟು, ಸ್ಟೆನೋಗ್ರಾಫರ್ 10 ಪೋಸ್ಟು, ಸಹಾಯಕ ಮತ್ತು ಹಿರಿಯ ಟೈಪಿಸ್ಟ್ 21 ಪೋಸ್ಟು, ಸಹಾಯಕ 204 ಪೋಸ್ಟು, ಮೊದಲನೇ ಡಿವಿಷನ್ ಸ್ಟೋರ್ ಕೀಪರ್ 13 ಪೋಸ್ಟು, ಹಿರಿಯ ಚಾಲಕ 20 ಪೋಸ್ಟು, ನೈರ್ಮಲ್ಯ ನಿರೀಕ್ಷಕರು 17 ಪೋಸ್ಟು, ಎಲೆಕ್ಟ್ರಿಷಿಯನ್ ಗ್ರೇಡ್ 1 7 ಪೋಸ್ಟು, ಹಿರಿಯ ಕೆಲಸದ ನಿರೀಕ್ಷಕರು 13 post, lab assistant grade 1 8 post, water inspector 200 post, ಹಿರಿಯ ಆಪರೇಟರ್ 22 ಪೋಸ್ಟು, ನೈರ್ಮಲ್ಯ ಮೇಲ್ವಿಚಾರಕ 47 ಪೋಸ್ಟು, ಎಲೆಕ್ಟ್ರಿಷಿಯನ್ ಗ್ರೇಡ್ 2 13 ಪೋಸ್ಟು, ಆಪರೇಟರ್ 65 ಪೋಸ್ಟು, ಹಿರಿಯ ಜಮೇದಾರ್ 2 ಪೋಸ್ಟು, ಹಿರಿಯ ಫಿಟ್ಟರ್ 80 ಪೋಸ್ಟು, ಸಹಾಯಕ ಮತ್ತು ಬೆರಳಚ್ಚುಗಾರ 101 ಪೋಸ್ಟು, ಕಿರಿಯ ಸಹಾಯಕ 324 ಪೋಸ್ಟು, ಎರಡನೇ ವಿಭಾಗದ ಅಂಗಡಿಯವನು 19 ಪೋಸ್ಟು, ದೂರವಾಣಿ ಸಹಾಯಕ 2 ಪೋಸ್ಟು, ಚಾಲಕ ಮತ್ತು 74 ಪೋಸ್ಟ್ ಕೊಟ್ಟಿದ್ದಾರೆ. ನೈರ್ಮಲ್ಯ ಮೇಸ್ತ್ರಿ 132 post, lab assistant grade 2 10 post, meter reader 540 post, ಜಮೇದಾರ್ 4 post, ಹಿರಿಯ ದಫೇದಾರ್ 2 ಪೋಸ್ಟು, ಫಿಟ್ಟರ್ 220 ಪೋಸ್ಟು, ಹಿರಿಯ ಕುಕ್ 1 ಪೋಸ್ಟು, ಹಿರಿಯ ಕಾವಲುಗಾರ 7 ಪೋಸ್ಟು, ಹಿರಿಯ ಅಟೆಂಡರ್ 25 ಪೋಸ್ಟು, ನೈರ್ಮಲ್ಯ ಕೆಲಸಗಾರ 500 ಪೋಸ್ಟು, ದಫಿಡರ್ 1 ಪೋಸ್ಟು, ಅಡುಗೆ 4 ಪೋಸ್ಟು, ಜೂನಿಯರ್ ಅಟೆಂಡರ್ 105 ಪೋಸ್ಟು, ಕಾವಲುಗಾರ 6 ಪೋಸ್ಟು, ಸ್ವೀಪರ್ 25 ಪೋಸ್ಟು, ಸಹಾಯಕ 500 ಪೋಸ್ಟು, ವ್ಯಾಲ್ಮೆನ್ 150 ಪೋಸ್ಟು, ಕಿರಿಯ ಸಹಾಯಕ 75 ಪೋಸ್ಟು. ಟೋಟಲ್ ಪೋಸ್ಟ್ ಬಂದುಬಿಟ್ಟು 4500 ಮೇಲೆ ಚಿಲ್ಲರೆ ಪೋಸ್ಟ್ ಆಗ್ತವೆ. ಆಮೇಲೆ ವಯೋಮಿತಿ ನೋಡಬೇಕಂದ್ರೆ 18ರಿಂದ 35 ವರ್ಷ ವಯೋಮಿತಿ ಕೊಟ್ಟಿದ್ದಾರೆ. ವಯಸ್ಸಿನ ಸಡಿಲಿಕೆ ಕೂಡ ಕೊಟ್ಟಿದ್ದಾರೆ. SC ST BT BCಗಳಿಗೆ 5 ವರ್ಷ ಸಡಿಲಿಕೆ ಇದೆ. OBC ಅವರಿಗೆ 3 ವರ್ಷ ಸಡಿಲಿಕೆ ಇದೆ. ಆಮೇಲೆ ವಿದ್ಯಾರ್ಥಿ ಬಂದುಬಿಟ್ಟು ಅಭ್ಯರ್ಥಿಯು ಯಾವುದೇ ಪದವಿ ಪೂರ್ಣಗೊಳಿಸಿರ್ಬೇಕಂತ ಕೊಟ್ಟಿದ್ದಾರೆ. ಅಂದರೆ ನೀವು ಯಾವುದೇ ಪದವಿ ಮುಗಿಸಿದ್ರು ಕೂಡ ಅಪ್ಲೈ ಮಾಡ್ಬೋದು. ಅರ್ಜಿ ಶುಲ್ಕ ಕೊಟ್ಟಿದ್ದಾರೆ, ಕೆಲವು ವಿನಾಯಿತಿ ಕೊಟ್ಟಿದ್ದಾರೆ. ಇತರೆ ಗುಂಪುವರಿಗೆ 600 ರೂಪಾಯಿ, ಗುಂಪು ಬಿಗೆ 600, ಸಿಗೆ 400, ಡಿಗೆ 300 ರೂಪಾಯಿ ಶುಲ್ಕ, ಸೇವಾ ಶುಲ್ಕವಿದೆ, ಅರ್ಜಿ ಶುಲ್ಕ. ಆಮೇಲೆ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ನಡೀತೆ ಅಂದರೆ ವೈದ್ಯಕೀಯ ಪರೀಕ್ಷೆ, ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಮುಖಾಂತರ ಆಯ್ಕೆ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಆಮೇಲೆ ಪೋಸ್ಟ್ ಕೊಟ್ಟಿದ್ದಾರೆ ಹಾಗೂ ಪೋಸ್ಟ್ಗಳ ಸ್ಯಾಲ್ರಿ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಇಂಜಿನಿಯರಿಂಗ್ ಚೀಫಿನ ಪೋಸ್ಟ್ಗೆ 1,18,310ರಿಂದ 1,61,690 ರೂಪಾಯಿ ಇದೆ. ಮುಖ್ಯ ಅಭಿಯಂತರು, ಹೆಚ್ಚುವರಿ ಮುಖ್ಯ ಇಂಜಿನಿಯರು, ಇದೇ ರೀತಿ ಅವರು ಪೋಸ್ಟ್ ವೈಸ್ ಕೂಡ ಸ್ಯಾಲ್ರಿಯಲ್ಲಿ ಡಿವೈಡ್ ಮಾಡಿದ್ದಾರೆ, ಅದನ್ನು ಕೂಡ ಕೊಟ್ಟಿದ್ದಾರೆ. ನೀವು ಅದನ್ನು ವಿಡಿಯೋ ಕೆಳಗಡೆ ಲಿಂಕಲ್ಲಿ ಹಾಕಿರ್ತೀನಿ, ಅಲ್ಲಿಂದ ನೋಡ್ಕೋಬೋದು. ಇಲ್ಲಿ ಇವು ಎಲ್ಲ ಪೋಸ್ಟ್ಗೆ 59,650ರಿಂದ 650 ರೂಪಾಯಿಯಿಂದ 1,27,400 ರೂಪಾಯಿ ಸ್ಯಾಲ್ರಿ ಇದೆ. ಆಮೇಲೆ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಹಿಡಿದು ಇಲ್ಲಿಯವರೆಗೆ ಲೆಕ್ಕ ಅಧೀಕ್ಷಕರಿಗೆ ಸೇಮ್ ಸ್ಯಾಲ್ರಿ ಇದೆ. ಲೆಕ್ಕ ಅಧೀಕ್ಷಕರ PSಯಿಂದ 53,250ರಿಂದ 1,54,650 ರೂಪಾಯಿದಿಂದ ಹಿರಿಯ ಸಹಾಯಕ ವ್ಯವಸ್ಥಾಪಕರಿಗೆ 1,97,060 ರೂಪಾಯಿ ಸ್ಯಾಲ್ರಿ ಇದೆ. ಆಮೇಲೆ ಇದು ಕಿರಿಯ ಇಂಜಿನಿಯರ್ ಇಲ್ಲಿ ಈ ಪೋಸ್ಟ್ನಿಂದ ಹಿಡಿದು ಆಮೇಲೆ ಸ್ಟೋನೋಗ್ರಾಫರ್ ಪೋಸ್ಟ್ವರೆಗೆ 39,170ರಿಂದ 99,400 ರೂಪಾಯಿ ಸ್ಯಾಲ್ರಿ ಇದೆ. ಆಮೇಲೆ ಸ್ಟೋನೋಗ್ರಾಫರ್ ಪೋಸ್ಟಿಂದ ಹಿಡಿದು ಇಲ್ಲಿ ಲಾಸ್ಟ್ ಒಂದು ಕೊಟ್ಟಿದ್ದಾರೆ ನೋಡಿ, ಇದು ಹಿರಿಯ ಆಪ್ರೇಟರ್ವರೆಗೆ 34,510ರಿಂದ 94,410 ರೂಪಾಯಿ ಸ್ಯಾಲ್ರಿ ಇದೆ. ಆಮೇಲೆ ನೈರ್ಮಲ್ಯ ಮೇಲ್ವಿಚಾರಕರ ಪೋಸ್ಟ್ ಅಂತ ಹಿಡಿದ್ಬಿಟ್ಟು ಹಿರಿಯ ಜಮೇದಾರರಿಗೆ 30,610ರಿಂದ 91,910 ರೂಪಾಯಿ ಸ್ಯಾಲ್ರಿ ಇದೆ. ಕಿರಿಯ ಸಹಾಯಕ ಮತ್ತು ಬೆರಳುಚ್ಚಗಾರ ಪೋಸ್ಟಿಂದ ಹಿಡಿದು ಹಿರಿಯ ಕಾವಲುಗಾರ ಪೋಸ್ಟ್ವರೆಗೆ 27,750ರಿಂದ 86,910 ರೂಪಾಯಿ ಸ್ಯಾಲ್ರಿ ಇದೆ. ಹಾಗೂ ಹಿರಿಯ ಅಟೆಂಡರಿಂದ ಹಿಡಿದು ಜೂನಿಯರ್ ಅಟೆಂಡರ್ವರೆಗೆ, ಸಾರಿ, ಅಡುಗೆಯವರೆಗೆ ಹಿಡಿದು 23,850ರಿಂದ 62,850 ರೂಪಾಯಿ ಸ್ಯಾಲ್ರಿ ಇದೆ. ಅದೇ ರೀತಿ ಪೋಸ್ಟ್ ವೈಸಲ್ಲಿ ಡಿವೈಡ್ ಮಾಡಿದ್ದಾರೆ. ಲಾಸ್ಟ್ ಬಂದುಬಿಟ್ಟು ಹಿರಿಯ ಸಹಾಯಕರಿಗೆ 20,500ರಿಂದ 50,005 ರೂಪಾಯಿ ಸ್ಯಾಲ್ರಿ ಇದೆ. ಓಕೆನಾ ಫ್ರೆಂಡ್ಸ್, ಇನ್ನು ಅರ್ಜಿ ಯಾವ ರೀತಿ ಸಲ್ಲಿಸಬೇಕಂದ್ರೆ ಇದು ಅವರು ನೋಟಿಫಿಕೇಶನ್ ಕೂಡ ಅಷ್ಟೇ ಕೊಟ್ಟಿದ್ದಾರೆ. ಇದು ಅಧಿಸೂಚನೆ ಬಿಡುಗಡೆ ಮಾಡಲಾಗಿದೆ ಅಂತ ಕೊಟ್ಟಿದ್ದಾರೆ. ಜುಲೈ 20ರಂದು ಅಧಿಸೂಚನೆ ಬಿಡುಗಡೆ ಆಗಿದೆ. ಇಲ್ಲಿ ಕೆಳಗಡೆನೂ ಅಪ್ಲೈ ಅಂತ ಕೊಟ್ಟಿಲ್ಲ. ಇವಾಗ ನೋಟಿಫಿಕೇಶನ್ ನೋಡೋಣ, ನೋಟಿಫಿಕೇಶನ್ ಯಾವ ರೀತಿ ಕೊಟ್ಟಿದ್ದಾರೆ ಅಂತ. ಇದು ನೋಟಿಫಿಕೇಶನ್ ತುಂಬ 108 ಪೇಜ್ ಇದೆ. ಶಾರ್ಟಾಗಿ ನೋಡ್ತೀನಿ ಇವಾಗ.
ಈ ರೀತಿ ಕೊಟ್ಟಿದ್ದಾರೆ ಕರ್ನಾಟಕ ರಾಜ್ಯಪತ್ರ ಅಂತ. ರಾಜ್ಯದ ವಿಧೇಯಕಗಳು ಮತ್ತು ಅವುಗಳ ಮೇಲೆ ಪರಿಶೀಲನಾ ಸಮಿತಿಯ ವರದಿಗಳ, ರಾಜ್ಯದ ಅಧಿನಿಯಮಗಳು ಮತ್ತು ಅಧ್ಯಾದೇಶಗಳ, ಕೇಂದ್ರದ ಮತ್ತು ರಾಜ್ಯದ ಶಾಸನಗಳ ಮೇರೆಗೆ ರಾಜ್ಯ ಸರ್ಕಾರವು ಹೊರಡಿಸಿದ ಸಾಮಾನ್ಯ ಶಾಸನಬದ್ಧ ನಿಯಮಗಳು ಮತ್ತು ರಾಜ್ಯಾಂಗ ಮೇರೆಗೆ ರಾಜ್ಯಪಾಲರು ಮಾಡಿದ ನಿಯಮಗಳು ಹಾಗೂ ಕರ್ನಾಟಕ ಉಚ್ಚ ನ್ಯಾಯಾಲಯ ಮಾಡಿದ ನಿಯಮಗಳು ಕೊಟ್ಟಿದ್ದಾರೆ. ಇಲ್ಲಿ ಆ ಪೋಸ್ಟ್ ವೈಸ್ ಕ್ಲಿಯರ್ ಕೊಟ್ಟಿದ್ದಾರೆ ಒಂದೊಂದಾಗಿ. ವಿಡಿಯೋನ ಇದು ವಿಡಿಯೋ ಕೆಳಗಡೆ ಲಿಂಕಲ್ಲಿ ಹಾಕಿರ್ತೀನಿ ನೋಟಿಫಿಕೇಶನ್, ಅಲ್ಲಿಂದ ಸರಿಯಾಗಿ ತೆಗೆದು ನೋಡ್ಕೊಂಡು ಅಪ್ಲೈ ಮಾಡಬೇಕನ. ನೋಡಿ ಫ್ರೆಂಡ್ಸ್, ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ ಕೂಡ ಕೊಟ್ಟಿದ್ದಾರೆ. Bengaluru Water Supply and Service Board ಅಂತಲ್ಲಿ ಅಪ್ಲಿಕೇಶನ್ ಫಾರ್ಮ್ ಇದೆ. ಇಲ್ಲಿ ಮೇಲೆ ಕೆಳಗಡೆ ತುಂಬ ಸೂಚನೆ ಕೊಟ್ಟಿದ್ದಾರೆ. ಸೂಚನೆ ನೋಡಿಕೊಂಡು ನೀವು ಯಾವ ಪೋಸ್ಟ್ಗೆ ಅಪ್ಲೈ ಮಾಡ್ತೀರ ಅದನ್ನು ಫಾರ್ಮ್ ಫಿಲ್ಅಪ್ ಮಾಡಿ ಬೈ ಪೋಸ್ಟ್ ಮುಖಾಂತರ ಕಳಿಸ್ಬೇಕಾಗತ್ತೆ. ಒಂದ್ಸರಿ ಸರಿ ನೋಡ್ಕೊಂಡು ಅಪ್ಲೈ ಮಾಡಬೇಕನ್ನ. ಇದನ್ನು ವಿಡಿಯೋ ಕೆಳಗಡೆ ಲಿಂಕಲ್ಲಿ ಹಾಕಿರ್ತೀನಿ, ಅಲ್ಲಿಂದ ನೀವು ನೇರವಾಗಿ ತೆಗೆದು ಡೌನ್ಲೋಡ್ ಮಾಡ್ಕೋಬೋದು ಹಾಗೂ ಅಪ್ಲೈ ಕೂಡ ಮಾಡ್ಬೋದು. ಇದು ಅಪ್ಲಿಕೇಶನ್ ಫಾರ್ಮ್ ಇದೆ. ಇದು ಎಷ್ಟನೇ ಪೇಜಿಂದ ಅಂದರೆ 104ನೇ ಪೇಜಿಂದ, ಸಾರಿ 103ನೇ ಪೇಜಿಂದ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಸಾರಿ, 102ನೇ ಪೇಜಿಂದ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿಂದ 102ರಿಂದ ಹಿಡಿದು 105ರವರೆಗೆ ಸುಮಾರು 3 ಪೇಜಿ ಅಥವಾ 4 ಪೇಜಿ ಅಪ್ಲಿಕೇಶನ್ ಫಾರ್ಮ್ ಇದೆ. ಅದು ಇದನ್ನು ಡೌನ್ಲೋಡ್ ಮಾಡ್ಕೊಂಡು ಸರಿಯಾಗಿ ಮಾಹಿತಿ ಓದ್ಕೊಂಡು ಅಪ್ಲೈ ಮಾಡಬೇಕನ್ನ. ಇಲ್ಲಿ ಕೆಲವು ಮಾಹಿತಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಕೆಲವು ಸೂಚನೆ, ಕೆಲವು ದಾಖಲೆಗಳನ್ನು ಕೊಟ್ಟಿದ್ದಾರೆ ಹಾಗೂ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅದನ್ನು ಕೊಟ್ಟಿದ್ದಾರೆ. ಕ್ಲಿಯರಾಗಿ ಓದ್ಕೊಂಡು ಅಪ್ಲೈ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. ನಿಮಗೆ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.